ತಂದೆ ಬೀರಪ್ಪನ ಪಾದವ ಹಿಡಿದರೆ ಬೇಡಿದ ವರಗಳ ನೀಡುವನು.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾವು ಇವತ್ತು ಈ ಉತ್ತರ ಕರ್ನಾಟಕದ ತಲೆಯ ಮೇಲೆ ಒಂದು ಭೂಕೈಲಾಸ ಇದೆ, ಅಂದರೆ ಸ್ವರ್ಗ ಇದು. ಇಲ್ಲಿ ಪ್ರತಿ ವರ್ಷ ಪರಮಾತ್ಮ ಪಾರ್ವತಿ ಬಂದು ಹೋಗ್ತಾರೆ. ಇಲ್ಲಿ ಇದು ಭೂಕೈಲಾಸ ಅಂತಾರೆ ನಮ್ಮ ಇದರೊಳಗೆ. ಇದು ಭಾಳ ಜನರಿಗೆ ಗೊತ್ತಿಲ್ಲ ಇದು, ಬಟ್ ಇದು ನಿಜವಾದ ಶ್ರೀಶೈಲ ಆದ ಮೇಲೆ ಇದೇ ಒಂದು ಭೂಕೈಲಾಸ. ಅದಕ್ಕೆ ಇಲ್ಲಿ ನಾವು ಇದನ್ನು ಇವತ್ತು ಅಮಾವಾಸ್ಯೆ ದಿವಸ, ಗುರುವಾರ ಅಮಾವಾಸ್ಯೆ ಇದೆ ಇವತ್ತು. ಇವತ್ತು ಜನಸಂದಣಿ ಇದೆ. ಇವತ್ತು ನಾವು ಇಲ್ಲಿದು ಹುಲಜಂತಿ ಮಾಳಿಂಗರಾಯ ಅಂಥೇಳಿ, ವಿಜಯಪುರದಿಂದ ಒಂದು 65 ಕಿಲೋಮೀಟ್ರ್ ಇದೆ. ಇಲ್ಲಿ ಮಂಗಳವೇಡ ಒಂದು 20 ಕಿಲೋಮೀಟರ್ ಆಗ್ಬೋದು ಇಲ್ಲಿಂದ, ಮಹಾರಾಷ್ಟ್ರದಲ್ಲಿ ಬರುತ್ತೆ ಇದು. ಅದಕ್ಕೆ ಇಲ್ಲಿ ನಾವು ಇವತ್ತು ಲಾಗ್ ಮಾಡೋಕ್ಕೆ ಬಂದಿದ್ದೀವಿ. ಕ್ಷಮಿಸಬೇಕು, ಭಾಳ ದಿವಸ ನಾವು ಲಾಗ್ ಮಾಡಿತ್ತಲ್ಲ, ಒಂದು 15 ದಿವಸ ನಾನು ಬೇರೆ ಕೆಲಸದಿಂದ ಮಾಡಿತ್ತಲ್ಲ. ಇದು ಮಾಳಿಂಗರಾಯ ಅಪ್ಪ ಅವರಿಂದ ಪ್ರಾರಂಭ ಮಾಡ್ತಾಯಿದ್ದೀನಿ. ದಯಮಾಡಿ ನಾವು ಒಳಗೆ ಏನೇನು ಹೋಗಿ ತೋರಿಸ್ತೇವೆ ಅದನ್ನು ನೋಡಿರಿ. ನಿಜವಾಗಿ ಭಕ್ತಿಪೂರ್ಣವಾಗಿ ನಡ್ಕೊಂಡವ್ರು ತಮ್ಮ ಎಲ್ಲ ಆಸೆಗಳನ್ನ ಈಡೇರ್ತವೆ. ಅಂಥ ಒಂದು ದೇವಸ್ಥಾನ ಇದು. ಈ ಜಗತ್ತಿನಲ್ಲಿ ಏನಾದರೂ ಕುರಿಗಳ ಜಾತಿ ಹುಟ್ಟಿದ್ದು ಅಪ್ಪ ಅಂದರೆ ಇಲ್ಲೇ. ಇದು ಶಿಲಾಯುಗದ ಕಾಲದ್ದು ಇದು ದೇವಸ್ಥಾನ. ಶಿಲಾಯುಗ ಅಂದರೆ 32,000 ವರ್ಷಗಳ ಹಿಂದೆ ನಿರ್ಮಾಣ ಆಗಿದ್ದಿದು ದೇವಸ್ಥಾನ. ಎಷ್ಟು? 32,000 ವರ್ಷಗಳ ಶಿಲಾಯುಗದೊಳಗೆ ನಿರ್ಮಾಣ ಆಗಿದ್ದು ಆಗಿನ ಕಥೆ ಇದು. ಅಂದ್ ಮಹಾನ್ ಶಿವಭಕ್ತ ಇವರು. ಇದನ್ನು ನಾವು ಜನರಿಗೆ ತೋರಿಸ್ಬೇಕಂತ ಬಂದಿದ್ದೆವು. ದಯಮಾಡಿ ನಾವು ಒಳಗೆ ಏನು ಮಾಡ್ತೇವೆ ನೋಡ್ರಿ, ಬನ್ನಿ ಒಳಗಡೆ ಹೋಗೋಣ. ನಮಸ್ಕಾರ. ನೋಡಿ ವೀಕ್ಷಕರೇ, ನಾವೀಗ ಗೇಟ್ ಮಹಾದ್ವಾರದಿಂದ ಒಳಗಡೆ ಬಂದೆವು. ಮಾಳಿಂಗರಾಯರ ದೇವಸ್ಥಾನ ಇಲ್ಲಿ ಹಿಂದ್ಗಡೆ ಇದೆ. ಒಳಗೆ ಕಂಪೌಂಡಿಂದ ಒಳಗೆ ಬಂದಿದ್ದೇವೆ. ಈಗ ತಮಗೆ ತೋರಿಸ್ತೇವೆ ಮಾಳಿಂಗರಾಯರ ದೇವಸ್ಥಾನ ಮತ್ತು ಏನೇನಿದೆ ಇಲ್ಲಿ ಎಲ್ಲ ತೋರಿಸ್ತೇವೆ. ಬನ್ನಿ ಒಳಗಡೆ ಹೋಗೋಣ. ನೋಡಿ ಭಕ್ತರೊಂದುವೆ ತಮಗೆ ತೋರಿಸ್ತಾ ಇದ್ದೀನಿ. ಇದು ಹುಲಜಂತಿ ಮಾಳಿಂಗರಾಯರ ಮಂದಿರ. ಇದು ನಿಜವಾದ ಹುಲಜಂತಿ ಮಾಳಿಂಗರಾಯರ ಮಂದಿರ ನೋಡಿ. ಅದು ಬಹಳ ಪ್ರಸಿದ್ಧವಾದ 32,000 ವರ್ಷಗಳ ಹಿಂದಿನ ಸ್ಥಳ ಇದು. ಹುಲಜಂತಿ ಮಾಳಿಂಗರಾಯರು. ಅದ್ರ ಮೇಲೇನು ಕಳಸ ಕಾಣಿಸ್ತಾ ಇವೆ ಅಲ್ಲಿ ಮೇಲಿನ ಕಳಸು, ಆ ಕಳಸಿಗೆ ದೀಪಾವಳಿ ಅಮಾವಾಸ್ಯೆ ದಿನ ಪರಮಾತ್ಮ ಮತ್ತು ಪಾರ್ವತಿ, ಪರಮಾತ್ಮ ಪಾರ್ವತಿ ಬಂದು ಪೇಟ ಸುತ್ತ ಹೋಗ್ತಾರೆ, ಅಂದರೆ ರುಮಾಲ್ ಸುತ್ತ ಹೋಗ್ತಾರೆ. ಅಲ್ಲಿ ಮೇಲೆ ಮೇಲೆ ಕಳಸ ಏನಿದಾವಲ್ಲ ಅಲ್ಲಿ ಸಮೀಪದಿಂದ ತೋರಿಸ್ತೇವೆ, ಬನ್ನಿ ಹೋಗೋಣ. ನೋಡಿ, ಇದು ಸಮೀಪ ಮಂದಿರದ ಸಮೀಪ ಬಂದಿದ್ದೇವೆ ನಾವು. ಇವತ್ತು ಅಮಾವಾಸ್ಯೆ ದಿವಸ ಜನ ಭಾಳ ಇರ್ತಾರೆ ಇಲ್ಲಿ. ಇದು ಮಂದಿರ, ಮುಖ್ಯ ಮಂದಿರ ಇದು, ಮಹಾಳಿಂಗರಾಯರ ಮಂದಿರ ಇದು. ದೊಡ್ಡ ಇತಿಹಾಸ ಇದೆ ಇದಕ್ಕೆ. ನೋಡಿ, ಇದು ಮೇಲ್ಗಡೆಯನ್ನು ಕಳಸಗಳು ಕಾಣಿಸ್ತಾ ಇವೆ. ಆ ಕಳಸಗಳಿಗೆ ಪ್ರತಿ ವರ್ಷ ಶಿವ ಪಾರ್ವತಿಯವರು ಬಂದು ಇದಕ್ಕೆ ಪೇಟ ಸುತ್ತ ಹೋಗ್ತಾರೆ, ರುಮಾಲ್ ಅಂತಾರಲ್ಲ, ರುಮಾಲ್ ಸುತ್ತ ಹೋಗ್ತಾರೆ. ಅದಕ್ಕೊಂದು ದೊಡ್ಡ ಕಥೆ ಇದೆ. ಅಂದರೆ ಯಾರೂ ನೋಡುವಂಗಿಲ್ಲ, ಮಧ್ಯರಾತ್ರಿ ಸುತ್ತ ಹೋಗ್ತಾರೆ. ನೋಡಿದವರು ಕಣ್ಣುಗಳು ಹೋಗಿವೆ ಅಂತ ಇತಿಹಾಸದಲ್ಲಿ ಹೇಳ್ತಾ ಇದೆ. ನೋಡ್ರಿ ಇದನ್ನು.
ತಂದೆ ಬೀರಪ್ಪನ ಪಾದವ ಹಿಡಿದರೆ ಬೇಡಿದ ವರಗಳ ನೀಡುವನು.
ಇವತ್ತು ಅಮಾವಾಸ್ಯೆ, ಗುರುವಾರ ಅಮಾವಾಸ್ಯೆ, ಎಷ್ಟು ರಶ್ ಇದೆ ಇಲ್ಲಿ. ನೋಡಿ, ಇतना ही रहने ಈ ಹಲ ನಿಕಾನಿ. ರೈಟ್. ಪೂಜಾರಿ, ನೀವು ಈ ಗುಡಿ ಪೂಜಾರಿ?
ಹಾಂ.
ಹೌದ್ರಾ? ಕನ್ನಡ ಬರುತ್ತಾ ಮರಾಠಿಯ?
ಕನ್ನಡ.
ಕನ್ನಡ ಬರುತ್ತಾ? ನೀವು ಇಲ್ಲಿ ಅಮಾವಾಸ್ಯೆಗೊಮ್ಮೆ ಇದೇ ಗದ್ದಲ ಇರುತ್ತಾ?
ಹಾಂ.
ಮತ್ತೆ ಯಾವಾಗ ಗದ್ದಲ ಇರುತ್ತೆ? ಇರಲಿ. ಇದು ಪ್ರತಿ ಅಮಾವಾಸ್ಯೆಗೂ ಇದು ಇರುತ್ತಾ? ಇದು ಜೋರ್ಲೆ ಮಾತಾಡೋಣ ಇರುತ್ತಾ?
ಹಾಂ ರೀ. ಹಾಂ.
ಮತ್ತೆ ಅಮಾವಾಸ್ಯೆ ಬಿಟ್ರೆ ಯಾವ್ಯಾವ ದಿವಸ ಇರುತ್ತೆ ಇಲ್ಲಿ?
ಏನ್ರಿ?
ಅಮಾವಾಸ್ಯೆ ಬಿಟ್ರೆ ಯಾವ್ಯಾವ ದಿವಸ ಗದ್ದಲ ಇರುತ್ತೆ ನಮ್ನೆ?
ಉಗಾದಿಗಿರಿ, ಆಯ್ದ ಸರನ್ಕ ದೀಪಾವಳಿಗಿರಿ.
ದೀಪಾವಳಿ, ಉಗಾದಿ ಇದು.
ಸರ್.
ಇಲ್ಲಿ ಪರಮಾತ್ಮ ಪಾರ್ವತಿ ಬಂದು ಪೇಟ ಸುತ್ತಾರ ದೀಪಾವಳಿ ತಾನೇ ಅದು?
ಹಾಂ ರೀ.
ದೀಪಾವಳಿ ಅಮಾವಾಸ್ಯೆ ರಾತ್ರಿ.
ಹಾಂ.
ಹೌದಲ್ಲ?
ಹಾಂ.
ಅಮಾವಾಸ್ಯೆ ರಾತ್ರಿ ಪ್ರತಿ ವರ್ಷ ಬಂದು ಸುತ್ತಾರೆ ಇದು.
ಹಾಂ.
ಹೌದಾ?
ಹಾಂ.
ಹಾ, ಇದರ ಇತಿಹಾಸ ಏನಾದ್ರು ಗೊತ್ತದ ಪೂಜಾರಿ ನಿಮಗೆ ಈ ಗುಡಿದು?
ಅಟ್ ಭಾಳ ಹಿರಿಯರು ಕೇಳ್ಬೇಕಾಗ್ತದ್ರಿ ಅದೆಲ್ಲ.
ಹೆಂಗ್ರಿ?
ಹಾಂ.
32,000 ವರ್ಷಗಳ ಹಿಂದೆ ಸ್ಥಾಪನೆ ಆಗಿದ್ದಿದು.
ಹ್ಞೂ, ಅದೇ ರೀ.
ಮಾಳಿಂಗರಾಯರು 32,000 ವರ್ಷಗಳ ಹಿಂದೆ ಇದ್ರು. ಇವತ್ತೊಂದು ಕಾರ್ಯಕ್ರಮದಲ್ಲಿ ದೊಡ್ಡಿ ಒಳಗ ಅದೇ ಇಲ್ಲ, ಅಲ್ಲಿ ಮಾಳಿಂಗರಾಯರು ಕುರಿ ಕಾಯ್ಕೋತ ಅಲ್ಲೇ ಮಲ್ಕೊಳ್ತಿದ್ರು.
ಹಾಂ, ಅಲ್ರಿ. ಹಾಂ.
ಅದಕ್ಕೆ ಇವತ್ತು ಅದು ಅಲ್ಲಿ ಬಾ ಅಂತ ಹೇಳ್ಯಾರ ಅಡಿಯಪ್ಪ ಮಹಾರಾಜರು ನನಗೆ. ಹಾ, ಆಯ್ತಾ?
ಅದೇ ಅಲ್ಲಿ ಭೇಟಿ ಆಗ್ರಿ.
ಹಾ, ಅಲ್ಲಿ ಹೋಗ್ತಾವೆ ಈಗ 4 ಗಂಟೆಗೆ. ಹಾ ಹಾ, ನಿಮ್ಮ ಹೆಸರು ಹೇಳ್ರಿ.
ವಿಶ್ವನಾಥ್ ಪೂಜಾರಿ, ಕಲ್ಲಕರ್ಜಾಳ, ಅಕ್ಕಲಕೋಟೆ ತಾಲೂಕ, ತಾಲೂಕ ಕಲ್ಲಕರ್ಜಾಳ.
ಪೂಜಾರಿ. ಯಾವ ಊರು? ಅಕ್ಕಲಕೋಟೆ ತಾಲೂಕ. ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಬರ್ತೀರಿ ಹೆಂಗ?
ಪ್ರತಿ ಅಮಾವಾಸ್ಯೆಗೆ ಬರ್ತೇವ್ರಿ.
ಬರ್ತೀರಿ. ಹಾ, ಅಚ್ಚಾ ಅಚ್ಚಾ, ಓಕೆ, thank you. ನಿಮ್ಮ ಹೆಸರು ಹೇಳ್ರಿ.
ದೊಂಡಪ್ಪ ಕೋಳಿ, ನಂದೂರು.
ಯಾವ ಊರು? ಹಾಂ, ನಂದೂರು.
ನಂದೂರು.
ಪ್ರತಿ ಅಮಾವಾಸ್ಯೆಗೆ ಬಂದು ನಡ್ಕೋತೀರಿ ಇಲ್ಲಿ. ಹಾಂ, ಆಯ್ತು ಆಯ್ತು, ನಮಸ್ಕಾರ. ಇದು ಮಾಳಿಂಗರಾಯರ ಮೇನ್ ಮೂಲ ಸ್ಥಾನ ಇದು
ಮುಂತೋರು
ನೋಡಿ, ಇದು ಮೂಲ ಸ್ಥಾನ ಗದ್ದಿಗೆ ಮಾಳಿಂಗರಾಯರದು.
ಒಳಗಿಂದ ಬರಬೇಕು, ಜರ ಮುಂತೋರು.
ಹಾಂ, ನೋಡ್ರಿ, ಜರ ಝೂಮ್ ಕರೋ. हाँ,
ಇನ್ನ ತೆಳಗ್ ಬರ್ಬೇಕು, ಇನ್ನ ತೆಳಗ್, ಇನ್ನ ತೆಳಗ್, ಇನ್ನ ತೆಳಗ್, ಇನ್ನ ತೆಳಗ್, ಇನ್ನ ತೆಳಗ್ ಬರ್ಬೇಕು. ಪೂರಾ ಕ್ಲಿಯರ್ ಬರ್ಲಿ. ಇಲ್ಲಿ ಮುಂದೆ ಮತ್ತು ನಾವ್ ಇದೆ
ये आगे का भंडार गिंडार मार छोड़ो.
ಕ್ಲಿಯರ್ ಬರಂಗಿಲ್ಲ. ಮ್ಯಾಲಿಂದ ಮುಂದೆ ಫೋಟೋ ಬರಂಗಿಲ್ಲ ಮ್ಯಾಲಿಂದ.
ಇರಲ್ಲ ಇರಲ್ಲ. हाँ हाँ हाँ, बंद करो बंद करो बंद करो, बस बस बंद कर क्या. हाँ,
ಮೇಲಿಲ್ರಿ.
ಇದು ಶ್ರೀ ಮಾಳಿಂಗರಾಯರು ಹುಲಿ ತಗೊಂಡು ನಿಂತಿದ್ದು. ಅಂದ್ರೆ ಇವರು ಗುರುಗಳು ಹುಲಿ ಹಾಲು ಬೇಡಿದಾಗ ಹುಲಿಯನ್ನು ಹಿಡ್ಕೊಂಡು ಬಂದಿದ್ದು ಮಾಳಿಂಗರಾಯರು. ಅದನ್ನು ಈ ಮಂದಿರದಲ್ಲಿ ಈ ಚಿತ್ರವನ್ನು ಕೆತ್ತಿದ್ದಾರೆ, ಅದನ್ನು ತಮಗೆ ತೋರಿಸ್ತಾ ಇದ್ದೀವಿ.
ನೋಡಿ, ಇದು ಮಾಳಿಂಗರಾಯರು ಅವರ ಗುರುಗಳು ಭೀರಪ್ಪ ದೇವರು ಅವ್ರು ಕುಂತವರು. ಹುಲಿಯ ಹಾಲನ್ನು ತಗೊಂಡು ಬರ್ಬೇಕಂತಿದ್ದಕ್ಕೆ ಆ ಹುಲಿಯನ್ನೇ ಹಿಡ್ಕೊಂಡು ಬಂದಿದ್ದಾರೆ ಅವರು. ಆ ಚಿತ್ರಣವನ್ನು ಇಲ್ಲಿ ಕೆತ್ತಿದ್ದಾರೆ. ಎಡಗಡೆ ಅದನ್ನು ನೋಡಿ. ಬರ್ರಿ ಇಲ್ಲಿ. ನಿಮ್ಮ ಹೆಸರು ಹೇಳ್ರಿ.
ಸಚಿನ್. ಸಚಿನ್.
ಜೋರ್ಲಿ ಹೇಳ್ರಿ.
ಸಚಿನ್ ರೀ.
ಯಾವೂರು?
ಕುಡುಗನೂರು.
ಕುರುಗನೂರು ಎಲ್ಲಿ ಬರುತ್ತೆ ರೀ ಅದು?
ಗುಲ್ಬರ್ಗ ಡಿಸ್ಟ್ರಿಕ್ಟ್.
ಗುಲ್ಬರ್ಗ. ಅಲ್ಲಿಂದ ಪ್ರತಿ ಅಮಾವಾಸ್ಯೆನೂ ಬರ್ತೀರಿ ನೀವು?
ಹಂಗೆ ಯಾವಾಗ.
ಯಾವಾಗಾರು ಬರ್ತೀರಿ. ಅಲ್ಲಿಂದ ಬಂದಿದ್ದೀರಿ ಈಗ. ನಿಮ್ಮ ಹೆಸರು ಹೇಳ್ರಿ.
ಆಕಾಶ್ ರೀ. ಆಕಾಶ್ ರೀ.
ಯಾವೂರು?
ಸಾತ್ಗಾಂವ್.
ಸಾತ್ಗಾಂವ್. ಪ್ರತಿ ಅಮಾವಾಸ್ಯೆಗೆ ಬರ್ತೀರಿ?
ಬರ್ರಿ, ಹಿಂಗೆ ಯಾವಾಗಾದ್ರ ಅವ್ನು ಬರ್ತೇವ್ರಿ.
ಬರ್ತೀರಿ ಒಟ್ಟು. ಅಜ್ಜ, ನಿಮ್ಮ ಹೆಸರು ಹೇಳ್ರಿ.
ಮಾಳಪ್ಪ ರೀ.
ಯಾವೂರು ರೀ?
ಕುಡಿಗ್ನೂರು ರೀ.
ಕುಡಿಯನೂರು. ಪ್ರತಿ ಅಮಾವಾಸ್ಯೆಗೂ ಬರ್ತೀರಿ?
ಇಲ್ರಿ, ವರ್ಷನಾಗ 2 ಸಲ ಬರ್ತೇವೆ.
ಅಮ್ಮರ, ನಿಮ್ಮ ಹೆಸರು ಹೇಳ್ರಿ.
ತಾಯಕ್ಕ ವಿಠಲ್.
ಯಾವೂರು ರೀ?
ಇಲ್ಲೇ ಹುಲಜಂತಿ ರೀ.
ಪ್ರತಿ ಅಮಾವಾಸ್ಯೆಗೂ ಬರ್ತೀರಿ?
ಹಾಂ, ಬರ್ತೇವೆ.
ನೋಡ್ರಿ ವೀಕ್ಷಕರೇ, ಭಕ್ತರೇ, ಇಲ್ಲಿ ಪ್ರತಿ ಅಮಾವಾಸ್ಯೆಗೂ ಇಷ್ಟು ಗದ್ದಲಿರುತ್ತೆ. ದೀಪಾವಳಿ ಯುಗಾದಿಗಂತೂ ಇಲ್ಲಿ ನಿಮ್ಗೆ ಕಾಲಿಡೋಕೆ ಜಾಗ ಇರೋಲ್ಲ, ಈ ಸಾಧ್ಯನೇ ಇಲ್ಲ. ಪ್ರತಿ ದೀಪಾವಳಿ ಅಮಾವಾಸ್ಯೆಗೆ ಪರಮಾತ್ಮ ಪಾರ್ವತಿ ಬಂದು ಮೇಲೆ ಕಳಸಕ್ಕೆ ಪೇಟ ಸುತ್ತಾರೆ. ಅದಕ್ಕೊಂದು ದೊಡ್ಡ ಕಥೆ ಇದೆ, ಅದನ್ನ ನಂತರ ಹೇಳ್ತೀನಿ ತಮಗೆ. ಬಸ್.
ಕುಡಿ ಯಾವಿಲ್ಲ ಕುರಿಗಳು
ಇಲ್ಲ, ನಮ್ಮದು ಯೂಟ್ಯೂಬ್ ಚಾನಲ್. ಕೊಡ್ತೀನಿ ಕಾರ್ಡ್, ಕೊಡ್ತೀನಿ ಕಾರ್ಡ್. ಯಾವ್ರು ನೀವು? ಫೋಟೋಗ್ರಾಫರ್, ವಿಡಿಯೋಗ್ರಾಫರ? ಕೊಡ್ತೀನಿ ನಿಮಗೆ.
ಗಣೇಶ ರೀ.
ಗಣೇಶ.
ಪೂಜಾರಿ.
ಇದು ಏನ್ರಿ ಪೂಜಾರಿ ಇದು?
ಇದು ಗದಿಗೆ ಅದ ರೀ, ಇದು ದೇವ್ರು ಕೇಳ್ತಾರ್ರಿ.
ದೇವ್ರು ಕೇಳ್ತಾರೆ. ಏನಾಗುತ್ತೆ ರೀ ದೇವ್ರು ಕೇಳಿದ್ರೆ?
ಮಂದಿದ್ ಯಾವ್ದ್ರ ನೀರಿಂದು ಬೋರಿಂದು ಕೇಳ್ತಾರ್ರಿ.
ಕೇಳ್ತಾರನ್ರಿ? ಅವೆಲ್ಲ ಸಕ್ಸಸ್ ಆತಾವ್ರಿ?
ಆತವ್ರಿ, ಅವ್ರ ಆಗಲ್ಲ.
ಹಾಂ, ಹಿಂಗ್ರಿ. ಹಾಂ, ನೋಡಿ, ಇದು ಇಲ್ಲಿ ದೇವ್ರನ್ನ ನಂಬಿ ಅದನ್ನು ನೀರು ಅಥವಾ ಏನೇನೋ ಕೇಳ್ತಾರೆ, ಅದನ್ನು ಆಗ್ತಾವಂತ ಹೇಳ್ತಾರೆ ಇವರು.
ನೌಕರಿ ಬಂದು
ಹಾಂ, ಇದು ಮಾಳಿಂಗರಾಯರ ಗುಡಿ ಹಿಂದಿನ ಮಗ್ಗಲು ಇಟ್ಟಿದ್ದಾರೆ ಇದು. ಹಾಂ, ನೋಡಿ ಇಲ್ಲಿ.
ಬರ್ರಿ ಕೇಳ್ರಿ ಯಾರು.
ಹಾಂ, ಇದು ಮುಂಭಾಗ ಮಂದಿರದ ಎಡಭಾಗದಲ್ಲಿ ಇದನ್ನು ತೋರಿಸ್ತಾ ಇದ್ದೇವೆ. ಮೇಲೆ ಕಳಸಗಳು, ಉಪ್ಪರ್ ಕಳಸ ಇದೆ, ಮೇಲೆ ಕಳಸಗಳಿವೆ ನೋಡ್ರಿ. ಒಂದು ಎಲ್ಲ ಕಳಸಗಳಿಗೆ ಪೇಟ ಸುತ್ತ ಹೋಗ್ತಾನೆ ಪರಮಾತ್ಮ ಪ್ರತಿ ದೀಪಾವಳಿ ಅಮಾವಾಸ್ಯೆಗೆ. ನೋಡಿ, ಹಾಂ, ನೋಡಿ ವೀಕ್ಷಕರೇ, ಭಕ್ತವೃಂದವೇ, ನಾವು ಈಗ ಹುಲಜಂತಿ ಮಾಳಿಂಗರಾಯರ ಮಂದಿರದ ಎಲ್ಲ ಕಂಪ್ಲೀಟ್ ದರ್ಶನ ಮತ್ತು ಎಲ್ಲ ಶೂಟಿಂಗ್ ಮುಗಿಸ್ಕೊಂಡು ತಮಗೆ ತೋರಿಸ್ತೇವೆ. ಈಗ ನಾವು ಎಲ್ಲಿಗೆ ಹೊರಟಿದ್ದೇವೆ ಅಂದರೆ, ಇಲ್ಲಿಂದ 25 ಕಿಲೋಮೀಟ್ರ್ ಮೇಲೆ ಹುನ್ನೂರು ಅಂತ ಇದೆ. ಅದು ಮಹಾರಾಷ್ಟ್ರದಲ್ಲಿ ಬರುತ್ತೆ, ಅದು ಇದ್ರ ಮಂಗಳವೇಡೆ ತಾಲೂಕಿನಲ್ಲೇ ಬರುತ್ತೆ ಅದನ್ನು. ಅಲ್ಲಿಗೆ ಹೊರಟಿದ್ದೇವೆ ಹೊನ್ನೂರು. ಇಲ್ಲಿಂದ ಹುಲಜಂತಿಯಿಂದ 25 ಕಿಲೋಮೀಟ್ರ್ ಆಗುತ್ತೆ. ಯಾಕಂದರೆ ಆ್ಯಕ್ಚುಲಿ ಮಾಳಿಂಗರಾಯರ ಗುರುಗಳು ಅವರು ಯಾರು, ಭೀರಪ್ಪ ದೇವರು ಅಂತ. ಅವರಿಗೆ biroba ಅಂತಾರೆ ಮಹಾರಾಷ್ಟ್ರದಲ್ಲಿ. ಭೀರಪ್ಪ ದೇವರು ಅಲ್ಲಿ ಐಕ್ಯ ಆಗಿದ್ದಾರೆ. ಎಲ್ಲಿ? ಹುನ್ನೂರಿನಲ್ಲಿ. ಇಲ್ಲೇ ಇದ್ದು ಅವರು ಆ್ಯಕ್ಚುಲಿ ಶಿರಾಡೋಣದವರು. ಶಿರಾಡೋಣ ಅಂದರೆ ಹತ್ತಿರನೇ ಬರುತ್ತೆ, ಹುಲಜಂತಿಯಿಂದ ಭಾಳ ಹತ್ತಿರ ಬರುತ್ತೆ, ಕೆಳಗಡೆ ಆಗುತ್ತೆ. ಅದಕ್ಕೆ ಅವರು ಹುನ್ನೂರದಾಗ ಹೋಗಿ ಯಾಕೆ ಐಕ್ಯ ಆದರು ಭೀರಪ್ಪ ದೇವರು, ಅದು 32,000 ವರ್ಷಗಳ ಹಿಂದಿನ ಕತೆ. ಅಲ್ಲಿ ಹೋಗಿ ಯಾಕೆ ಇದ್ರು, ಅದಕ್ಕೂ ಒಂದು ಕತೆ ಇದೆ, ಮುಂದೆ ಬಂದಾಗ ಹೇಳ್ತೇವೆ ನಿಮಗೆ ನಾವು. ಇನ್ನೂ ಭಾಳ ಭಾಳ ಇದೆ. ಇದನ್ನು ಹುಲಜಂತಿ ಮಾಳಿಂಗರಾಯರ ಎಪಿಸೋಡ 7-8 ಆಗ್ಬೋದು, 10 ಆಗ್ಬೋದು, ಅದನ್ನು ನೋಡಿರಿ. ನನಗೆ ಯಾಕಂದರೆ ನಾ ಇಲ್ಲಿ ಮೊದಲು ಇಲ್ಲಿ ಹತ್ತಿರ ಶಿರಾಡೋಣ ಚೆಕ್ ಪೋಸ್ಟ್ನಲ್ಲಿ ಸೇಲ್ ಟ್ಯಾಕ್ಸ್ ಆಫೀಸರ್ ಅಂತ ನಾನು ಜಾಬ್ ಮಾಡ್ತಾಯಿದ್ದೆ. ಅವಾಗ ಪ್ರತಿ ಅಮಾವಾಸ್ಯೆಗೆ ಬಂದು ಇಲ್ಲಿ ನಡ್ಕೊಳ್ತಾ ಇದ್ದೆ. ಇದನ್ನು ಮಾಡಬೇಕು, ನಾನು ವ್ಲಾಗರ್ ಆದ ಕೂಡಲೇ ಅಂತ ಭಾಳ ಮಂದಿ ಈಗ ಅದು ಈಡೇರ್ತಾ ಇದೆ. ಅದಕ್ಕೆ ದಯಮಾಡಿ ಇಲ್ಲಿಂದ ನಾವೀಗ ಹುನ್ನೂರಿಗೆ ಹೋಗ್ತೇವೆ, ಹೋಗೋಣ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗ್ಗು ಉಂಟು.